ಇಂಗ್ಲೀಷ್ನಲ್ಲಿ ಸಾಮಾನ್ಯವಾಗಿ ಮಾತನಾಡುವಾಗ ಅನೇಕ ಬಾರಿ ನೀವು ಏನಾದರೂ ಬೇರೆಯವರಿಗೆ ಸಹಾಯ ಮಾಡಿದಾಗ ಬೇರೆಯವರು ನಿಮಗೆ thank you ಅಂತಂದು ಹೇಳೇ ಹೇಳುತ್ತಾರೆ. ಆ thank you ಎಂದು ಹೇಳಿದಾಗ ಎಷ್ಟೋ ಸಂದರ್ಭಗಳಲ್ಲಿ ಅದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ಕೊಡಬೇಕು ಎನ್ನುವುದು ಎಷ್ಟೋ ಜನರಿಗೆ ಗೊತ್ತಿರೋಲ್ಲ. ಗೊತ್ತಿದ್ದರೂ ಸಹ ಅದು ಕೇವಲ welcome ಅಂತಂದು ಹೇಳುತ್ತಾರೆ ಅಥವಾ you are welcome ಅಂತಂದು ಹೇಳುತ್ತಾರೆ. ಬಟ್ you are welcome ಮತ್ತು ನೋ ಮೆನ್ಷನ್ ಬಿಟ್ಟು ಇನ್ನೂ ಬೇರೆ ರೀತಿಯಲ್ಲಿ ನಾವು thank you ಹೇಳಿದಾಗ ಉತ್ತರವನ್ನು ಕೊಡ್ಬೋದು. Well friends, I am Manjunath I G, mind power trainer and life management coach. ನಿಮ್ಮನ್ನು ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸುತ್ತಿದ್ದೇನೆ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ಬೇರೆಯವರು ನಮಗೆ thank you ಹೇಳಿದಾಗ ಡಿಫ್ರೆಂಟಾಗಿ ಅವರಿಗೆ ಯಾವ ರೀತಿಯಾಗಿ ನಾವು ಉತ್ತರಗಳನ್ನ ಕೊಡ್ಬೋದು ಅನ್ನೋದನ್ನು ನಾನು ನಿಮಗೆ ಹಲವು ಎಕ್ಸಾಂಪಲ್ಗಳೊಂದಿಗೆ ಕಲಿಸಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಅದನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈ ಕೂಡಲೇ ಲೈಕ್ ಮಾಡಿ. Well friends, so then let's begin. ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ಬೇರೆಯವರು ನಮಗೆ thank you ಅಂತ ಹೇಳಿದಾಗ welcome ಅಂತ ಹೇಳಬೇಕು ಎನ್ನುವುದನ್ನು ನಮಗೆ ಕಲಿಸಲಾಗುತ್ತೆ ಅಥವಾ ನೋ ಮೆನ್ಷನ್ ಅಂತಂತಂದು ಹೇಳುವುದನ್ನು ಸಹ ಕಲಿಸ್ತಾರೆ. ಆದರೆ ನಾವು ದೊಡ್ಡವರಾದಾಗ ಅನೇಕ ಸಂದರ್ಭಗಳಲ್ಲಿ ನಾವು ಬೇರೆಯವರಿಗೆ thank you ಅಂತ ಹೇಳಿದಾಗ ಇನ್ನೊಬ್ಬರು ಬೇರೆ ರೀತಿಯಲ್ಲಿ ನಮಗೆ ಉತ್ತರವನ್ನು ಕೊಟ್ಟಾಗ ನಮಗೆ ಆಶ್ಚರ್ಯವಾಗುತ್ತೆ ಮತ್ತು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ನಾನು ಏನು ಉತ್ತರವನ್ನು ಹೇಳಬೇಕನ್ನೋದು ಎಷ್ಟೋ ಜನರಿಗೆ ಗೊತ್ತಾಗಲ್ಲ. ಆದ್ದರಿಂದ thank you ಅಂತಂದು ಹೇಳಿದಾಗ ನಾವು ಬೇರೆ ರೀತಿಯಲ್ಲಿ ನಾವು ಉತ್ತರವನ್ನು ಕೊಡ್ಬೋದು. ಆದರೆ ಅದು ಡಿಫ್ರೆಂಟ್ ಆದಂಥ ಸಿಚುವೇಶನ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸಾಮಾನ್ಯವಾಗಿ ನಾವು ಬೇರೆಯವರು thank you ಅಂತ ಹೇಳಿದಾಗ welcome ಅಂತಂದು ಹೇಳುತ್ತೇವೆ. Welcome ಅಂತಂದರೆ ಏನು? ಸ್ವಾಗತ. ಅಂದರೆ ನೀವೇನಾದರೂ ಬೇರೆಯವರಿಗೆ ಸಹಾಯ ಮಾಡಿದಾಗ ಅವರು ನಿಮಗೆ thank you ಅಂತಂದು ಹೇಳಿದರೆ ನೀವು welcome ಅಂತಂದು ಹೇಳುತ್ತೀರಿ. ಅದರ ಅರ್ಥ ನನಗೆ ಈ ಕೆಲಸವನ್ನು ಮಾಡಲು ತುಂಬ ಖುಷಿಯಾಗುತ್ತೆ, ನೀವು ನನ್ನನ್ನು ಈ ಕೆಲಸಕ್ಕೆ ಮತ್ತೆ ಬಾರಿ ಬಾರಿ ಕರೆಯಬಹುದು ಅಂತಂದು ಹೇಳಾಗುತ್ತೆ. ಹಾಗಾದರೆ ಈಗ welcome ಅನ್ನೋದನ್ನು ಬಿಟ್ಟು ಬೇರೆ ಏನು ನಾವು ಹೇಳ್ಬೋದು? ಈಗ ನೀವು ಯೋಚನೆ ಮಾಡಿ, ನೀವು ರಸ್ತೆಯಲ್ಲಿ ಹೋಗ್ತಾ ಇದ್ದೀರಿ, ಒಬ್ಬನು ಅವನ ಕರ್ಚಿಪನ್ನು ಕೆಳಗೆ ಬೀಳಿಸ್ಕೊಂಡು ಹೋಗ್ತಾ ಇದ್ದಾನೆ. ನೀವು ಅವನನ್ನು ಕರೆದು ಆ ಕರ್ಚಿಪನ್ನು ಎತ್ತಿ ಅವನಿಗೆ ಕೊಡ್ತೀರಿ. ಆಗ ಅವನು ನಿಮಗೆ thank you ಅಂತಂದು ಹೇಳ್ತಾನೆ. ಆಗ ನೀವು ಅವನಿಗೆ welcome ಅಂತಂದು ಹೇಳಬಾರ್ದು, ಅಲ್ಲಿ ನೀವು no problem ಅಂತಂದು ಯೂಸ್ ಮಾಡ್ಬೋದು. ಎಸ್ ಫ್ರೆಂಡ್ಸ್, no problem ಅಂತಂದರೆ ಏನು ತೊಂದರೆ ಇಲ್ಲ. ಅಂದರೆ ಸಪೋಸ್ ನೀವು ಈಗ ಬ್ಯಾಂಕ್ನಲ್ಲಿ ಇದ್ದೀರಿ, ಯಾರೋ ಒಬ್ಬರು ಪೆನ್ ಕೆಳಗಡೆ ಬೀಳಿಸ್ಕೊಳ್ತಾರೆ, ಆ ಪೆನ್ನನ್ನೇ ಎತ್ತಿ ಕೊಡ್ತೀರಿ. ಅಥವಾ ನೀವು ಊಟ ಮಾಡ್ತಾ ಇರಬೇಕಾದ್ರೆ ಹೋಟೆಲ್ನಲ್ಲಿ ಪಕ್ಕದಲ್ಲಿದ್ದವರು ನಿಮಗೆ ನಿಮ್ಮ ಹತ್ರ ಈಗ ಸಾಲ್ಟ್ ಇದೆ, ಆ ಸಾಲ್ಟನ್ನು ಪಾಸ್ ಮಾಡಿ ಅಂತಂದು ಕೇಳ್ತಾರೆ, ನೀವು ಅದನ್ನ ಅವರಿಗೆ ಕೊಡ್ತೀರಾ. ಆಗ ನಿಮಗೆ ಅವರು thank you ಅಂತಂದು ಹೇಳ್ತಾರೆ. ಅಂತಹ ಸಂದರ್ಭಗಳಲ್ಲಿ ನೀವು welcome ಅನ್ನುವ ಬದಲಾಗಿ no problem ಅನ್ನೋದನ್ನು ಯೂಸ್ ಮಾಡಬಹುದು. ಎಸ್ ಫ್ರೆಂಡ್ಸ್, ಅಂದರೆ ನೀವು ಚಿಕ್ಕ ಚಿಕ್ಕ ಸಹಾಯಗಳನ್ನು ಮಾಡಿದಾಗ ಯಾರಾದರೂ ನಿಮಗೆ thank you ಅಂತಂದು ಹೇಳಿದಾಗ ನೀವು ಇವತ್ತಿನಿಂದ welcome ಅನ್ನೋ ಬದಲಾಗಿ no problem ಅನ್ನೋದನ್ನು ಯೂಸ್ ಮಾಡಿ. ಎಸ್, ಇನ್ನು ಇದು ಬಿಟ್ಟು ಇನ್ನೊಂದು ವಾಕ್ಯ ಬರುತ್ತೆ, ಅದೇನಂತಂತಂದರೆ it's okay. Yes friends, it's okay ಅಂತ ಅನ್ನೋದನ್ನು ನಾವು ಯಾವಾಗ ಯೂಸ್ ಮಾಡಬೇಕು? It's okay ಅಂತಂದರೆ ಇಲ್ಲಿ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇದು ಅರ್ಥ ಆಗತ್ತೆ. ಅಂದರೆ ಸಪೋಸ್ ಈಗ ನೀವು ಮನೆಯಿಂದ ನೀವೆಲ್ಲರೂ ತಯಾರಾಗಿ ಫ್ಯಾಮ್ಲಿ ಸಮೇತ ಬೇರೆಯವರ ಒಂದು ಮದುವೆಗೆ ಹೋಗ್ತಾ ಇದ್ದೀರಾ. ಆ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಒಬ್ಬ ಸಿಸ್ಟರ್ ಏನಂತಾರೆ, ಕಾರ್ನಲ್ಲಿ ಕೂತಿದ್ದಾರೆ, ಅವ್ರು ಹೇಳ್ತಾರೆ, ಇಲ್ಲ ಒಂಚೂರು ಅಣ್ಣ ನಾನು ಮೊಬೈಲ್ ಚಾರ್ಜರನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ, ಹೋಗಿ ಅದನ್ನು ಒಂಚೂರು ತಂದು ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ನೀವು ಕಾರಿನಿಂದ ಕೆಳಗಿಳಿದು ಮನೆಯ ಕೀಲಿಯನ್ನು ತೆಗೆದು ಆ ಚಾರ್ಜರನ್ನ ತಗೊಂಡು ಆಕೆಗೆ ವಾಪಸ್ ಮಾಡ್ತೀರಾ. ಆಗ ನಿಮ್ಮ ಸಿಸ್ಟರ್ ನಿಮಗೆ ಹೇಳ್ತಾರೆ thank you ಅಣ್ಣ ಅಂತಂತಂದು. ಆವಾಗ ನೀವು welcome ಅಂತಂದು ಹೇಳಬಾರ್ದು, ಅಲ್ಲಿ ನೀವು it's ok ಅಂತಂದು ಹೇಳಬೇಕಾಗತ್ತೆ. ಅಂದರೆ it's ok ಅಂತಂದ್ರೇನು, ಇದು ನನ್ನ ಕರ್ತವ್ಯ, ನೀವು ಇದಕ್ಕೆ thank you ಅಂತ ಹೇಳುವ ಅವಶ್ಯಕತೆ ಇಲ್ಲ ಅಂತಂತಂದು ಹೇಳಲಾಗತ್ತೆ. ನೋಡಿ ಫ್ರೆಂಡ್ಸ್, ನೀವು ಮಾಡುವಂತಹ ಕೆಲವೊಂದಿಷ್ಟು ಕರ್ತವ್ಯಗಳನ್ನು ನೀವು ನಿಭಾಯಿಸಿದಾಗ ಆವಾಗ thank you ಅಂತ ಹೇಳಿದಾಗ it's ok ಅಂತ ನೀವು ಅಲ್ಲಿ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್, ನೀವೀಗ ಒಂದು ದೊಡ್ಡ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತಂದು ಇಟ್ಕೊಳ್ಳಿ. ನಿಮ್ಮ ಪಕ್ಕದ ನೇಬರ್ ಅವ್ರಿಗೆ ತುಂಬ ವಯಸ್ಸಾಗಿದೆ, ಅವರು ಕೈಚೀಲನ ಹಿಡಿದುಕೊಂಡು ಮೆಟ್ಟಿಲುಗಳನ್ನ ಹತ್ತಿ ನಡೆದುಕೊಂಡು ಬರ್ತಾ ಇದ್ದಾರೆ. ನೀವೇನು ಮಾಡ್ತೀರಾ, ಆ ಕೈಚೀಲು ಅವ್ರಿಗೆ ತುಂಬ ಭಾರವಾಗಿದೆ, ನೀವು ಅದನ್ನು ಹಿಡ್ಕೊಂಡು ಮೇಲೆ ಹತ್ತಿ ಅವರ ಮನೆಗೆ ಮುಟ್ಟಿಸಿ ನೀವು ಹೋಗ್ತಾ ಇದ್ದೀರಿ. ಆವಾಗ ಅವ್ರು ಹೇಳ್ತಾರೆ thank you ಅಂತಂತಂದು. ಆವಾಗ ನೀವು ಅವರಿಗೆ welcome ಅಂತ ಹೇಳಬಾರ್ದು, it's ok ಅಂತಂದು ಹೇಳಿ ಹೋಗ್ಬೋದು. ಅಂದರೆ it's ok ಅಂದರೆ ಅದರ ಅರ್ಥ ಏನು, ಇದು ನನ್ನ ಕರ್ತವ್ಯ, ಇದಕ್ಕೆ ನೀವು thank you ಹೇಳೋ ಅವಶ್ಯಕತೆ ಇಲ್ಲ ಅಂತನ್ನೋ ರೀತಿಯಲ್ಲಿ ಇದು ಅರ್ಥ ಕೊಡುತ್ತೆ. ರೈಟ್. ಇನ್ನು ನೆಕ್ಸ್ಟ್ ಶಬ್ದ ಬರುತ್ತೆ it's my pleasure. It's my pleasure ಅನ್ನೋದನ್ನು ನಾವು ಯಾವಾಗ ಯೂಸ್ ಮಾಡಬಹುದು? ಈಗ ನೋಡಿರಿ, ನಿಮ್ಮ ವೈಫ್ನ ಬರ್ತ್ಡೇ ಇದೆ ಅಂತ ಇಟ್ಕೊಳ್ಳಿ. ಆಗ ನೀವು ಆಕೆಗೆ ಗೊತ್ತಿಲ್ಲದ ರೀತಿಯಲ್ಲಿ ಸರ್ಪ್ರೈಸ್ ಆಗಿ ಏನೋ ಒಂದು ಉಡುಗೊರೆಯನ್ನು ತಂದು ಕೊಡ್ತೀರಾ. ಆವಾಗ ಆಕೆ ತುಂಬ ಖುಷಿಯಾಗಿ thank you ಅಂತಂದು ಹೇಳುತ್ತಾರೆ. ಆಗ ನೀವು ಅವರಿಗೆ it's my pleasure ಅಂತಂದು ಹೇಳ್ಬೋದು. ಅಂದರೆ ಇದರಿಂದ ನನಗೆ ತುಂಬ ಸಂತೋಷ ಆಗಿದೆ ಅಂತಂತಂದು ಅರ್ಥ, ರೈಟ್? ಆನಂತರ ಇನ್ನೊಂದು ವಾಕ್ಯ ಬರುತ್ತೆ, I am happy to help you. ಈಗ ನೀವೊಂದು ಅಂಗಡಿ ಇಟ್ಕೊಂಡಿದ್ದೀರಾ, ಒಬ್ಬ ಕಸ್ಟಮರ್ ಬಂದರು, ಅವರಿಗೆ ಅವರು ಏನು ಮಾಡ್ತಾರೆ, ಕೆಲವು ವಸ್ತುಗಳು ನಿಮ್ಮ ಅಂಗಡಿಯಲ್ಲಿ ತೆಗೆದುಕೊಳ್ತಾರೆ, ನೀವು ಅವರಿಗೆ ಕೊಡ್ತೀರ. ನಿಮ್ಮ ಸರ್ವಿಸ್ ಅವರಿಗೆ ಇಷ್ಟ ಆಗಿ thank you ಅಂತಂದು ಹೇಳುತ್ತಾರೆ. ಆಗ ನೀವು ಅವರಿಗೆ welcome ಅಂತ ಹೇಳಬಾರ್ದು, I am happy to help you ಅಂತಂದು ಹೇಳ್ಬೋದು. ಅಂದರೆ ಈ ಸಹಾಯ ಮಾಡಿದ್ದಕ್ಕೆ ನನಗೆ ಸಂತೋಷ ಆಗಿದೆ ಅಂತಂದು ಹೇಳ್ಬೋದು. ಅಥವಾ ಇನ್ನೊಂದು ಶಬ್ದ ನೀವು ಯೂಸ್ ಮಾಡ್ಬೋದು, any time. ಈಗ ನಿಮ್ಮ ಫ್ರೆಂಡ್ಸು ಅವನಿಗೆ ಅವನ ಬೈಕಲ್ಲಿ ಪೆಟ್ರೋಲ್ ತೀರಿ ಹೋಗಿದೆ, ದಾರಿಯಲ್ಲಿ ನಿಂತ್ಕೊಂಡು ನಿಮ್ಗೆ ಫೋನ್ ಮಾಡ್ತಾನೆ, ಒಂಚೂರು ಪೆಟ್ರೋಲ್ ತೆಗೆದುಕೊಂಡು ಬಾ ಅಂತಂತಂದು. ನೀವು ನಿಮ್ಮ ಕೆಲಸ ಬಿಟ್ಟು ಪೆಟ್ರೋಲ್ ಪಂಪಿಗೆ ಹೋಗಿ ಆ ಪೆಟ್ರೋಲ್ನ ತೊಗೊಂಡು ಅವನಿಗೆ ಕೊಡ್ತೀರಾ. ಆಗ ಅವನು ನಿಮಗೆ thank you ಅಂತಂದು ಹೇಳುತ್ತಾನೆ. ಆಗ ನೀವು ಅವನಿಗೆ any time ಅಂತಂದು ಉತ್ತರವನ್ನು ಕೊಡ್ಬೋದು. any time ಅಂತಂದರೆ ಯಾವುದೇ ಸಮಯದಲ್ಲಿ ನೀನು ಕರೆದರೂ ನಾನು ನಿನಗೆ ಸಹಾಯ ಮಾಡಲಿಕ್ಕೆ ಬರ್ತೀನಿ ಅಂತಂದ ಹಾಗೆ, ರೈಟ್? ಆಮೇಲೆ ಇದಲ್ಲದೆ ಕಾಮನ್ನಾಗಿ ಎಲ್ಲರೂ ಬಳಸುವುದನ್ನು don't mention it or mention not ಅಂತಂದು ಹೇಳ್ತಾರೆ, ಅಥವಾ ಇದನ್ನ ನೋ ಮೆನ್ಷನ್ ಅಂತಂದು ಹೇಳುತ್ತಾರೆ. ಈಗ ಫಾರ್ ಎಕ್ಸಾಂಪಲ್, ನೀವು ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದೀರಿ, ಹೋಗಬೇಕಾದ್ರೆ ಹಿಂದಿನಿಂದ ಯಾರೊಬ್ಬರು ಬೇಗನೆ ಹೋಗ್ಬೇಕಂತಂದು ಬರ್ತಾ ಇದ್ದಾರೆ, ಎಕ್ಸ್ಕ್ಯೂಸ್ ಮೀ ಅಂತಂದು ಹೇಳ್ತಾರೆ. ನೀವು ಅವರಿಗೆ ದಾರಿ ಬಿಡ್ತೀರಾ, ಅವರು ಮುಂದಕ್ಕೆ ಹೋಗಿ thank you ಅಂತಂದು ಹೇಳ್ತಾರೆ. ಅವಾಗ ನೀವು ಅವರಿಗೆ ನೋ ಮೆನ್ಷನ್ ಅಂತಂದು ಹೇಳ್ಬೋದು, ಅಥವಾ don't mention it, ನೀವು thank you ಅಂತ ಹೇಳುವ ಅವಶ್ಯಕತೆ ಇಲ್ಲ ಅಂತಂತಂದು ನೀವು ಅದನ್ನು ಈ ರೀತಿಯಾಗಿಯೂ ಸಹ ಹೇಳ್ಬೋದು. ವೆಲ್ ಫ್ರೆಂಡ್ಸ್, ಈ ರೀತಿ ಅನೇಕ ಸಂದರ್ಭಗಳಲ್ಲಿ ನಾವು thank you ಬದಲಾಗಿ ಈ ವಾಕ್ಯಗಳನ್ನು ಯೂಸ್ ಮಾಡ್ಬೋದು. ಸೊ ಅದೇ ರೀತಿ ನೀವು ಸಹ ಸಮಯ ಸಂದರ್ಭ ಅನುಸಾರವಾಗಿ ಬೇರೆ ಬೇರೆ ವಾಕ್ಯಗಳನ್ನು ಈ ರೀತಿಯಾಗಿ ಕಲಿತು ಪ್ರಾಕ್ಟೀಸ್ ಮಾಡಿ ಇಂಗ್ಲೀಷಲ್ಲಿ ಮಾತನಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಆಮೇಲೆ ನನಗೆ thank you ಅಂತ ಹೇಳೋದನ್ನು ಮರಿಬೇಡಿ. ಓಕೆ, ಸೊ ನೀವೆಲ್ಲರೂ ಪ್ರೀತಿಪೂರ್ವಕವಾಗಿ ಇಲ್ಲಿ ತನಕ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Thank you very much and God bless you all.